ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಪ್ರೈವೇಟ್ಸ್ ಹಾಗೂ ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಆಲ್ರೆಡಿ 25/10/2024 ಕೊನೆಯ ದಿನಾಂಕ ಕೊಟ್ಟಿದ್ದಾರೆ ಎಕ್ಸಾಮ್ ಫೀಸ್ ಕಟ್ಟಲು. ಆಯಿತಾ? ಒಂದು ಸಬ್ಜೆಕ್ಟ್ಗೆ 140, ಎರಡು ಸಬ್ಜೆಕ್ಟ್ಗೆ 270, ಮೂರು ಸಬ್ಜೆಕ್ಟ್ ಅಥವಾ ನಾಲ್ಕಕ್ಕಿಂತ ಹೆಚ್ಚು ಸಬ್ಜೆಕ್ಟ್ ಇದ್ದರೆ 400 ರೂಪಾಯಿ ಫೀಸ್ ಇರುತ್ತೆ ಪರೀಕ್ಷಾ ಶುಲ್ಕ. ಇವಾಗ ನಾವು ಎಲ್ಲವೂ ಪರೀಕ್ಷೆ ಕಟ್ಟಿ ಬರಿಬೇಕಾ ಅಥವಾ ಪರ್ಟಿಕ್ಯುಲರ್ ಇವಾಗ ಎಕನಾಮಿಕ್ಸ್ನಲ್ಲಿ ಆಗಿರ್ಬೋದು, PCMB ಯಾವುದಾದ್ರೂ ಒಂದು ಸಬ್ಜೆಕ್ಟ್ ಆಗಿರ್ಬೋದು, ಯಾವುದೇ ಒಂದು ಸಬ್ಜೆಕ್ಟ್ನಲ್ಲಿ ನಾನು ಬ್ಯಾಕ್ ತೆಗೆದುಕೊಂಡಿದ್ದೇನೆ, ಇವಾಗ NC ಅಂತ ತೆಗೆದುಕೊಂಡಿದ್ದೇನೆ, ನಾನು ಅದಷ್ಟೇ ಕಟ್ಟಿ ಬರಿಬೇಕಾ ಇಲ್ವಾ ಎಲ್ಲವೂ ಬರಿಬೇಕಾ ಅಂತ ಈ ರೀತಿ ಎಲ್ಲ ವಿದ್ಯಾರ್ಥಿಗಳು ಪ್ರಶ್ನೆ ಕೇಳ್ತಾಯಿದ್ರು. ಮತ್ತು ಅದೇ ರೀತಿ ನಾನು ಇವಾಗ ಸೆವೆಂತ್ ಅಟೆಂಪ್ಟ್ ಮಾಡ್ತಾ ಇದ್ದೇನೆ, ನನಗೆ ಏಯ್ತ್ ಅಟೆಂಪ್ಟ್ ಕೊಡ್ತಾರಾ, ಈ ರೀತಿ ಎಲ್ಲ ಕೇಳ್ತಾಯಿದ್ರು ಸಾಕಷ್ಟು ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳು. ನೋಡಿ, 2024ನಲ್ಲಿ ಆಗಿರ್ಬೋದು, ಒಟ್ಟಾರೆ ಪ್ರೈವೇಟಾಗಿ ಯಾರೆಲ್ಲ ಬರಿಬೇಕಂತ ಅನ್ಕೊಂಡ್ರು ನೋಡಿ, ಅವರಿಗೆ ಸಪ್ರೇಟಾಗಿ ಫಾರ್ಮ್ ಇರುತ್ತೆ. ಆಯಿತಾ? ಕಾಲೇಜಿನಲ್ಲಿ ಹೋಗಿ ಎಕ್ಸಾಮ್ ಫೀಸ್ ಕಟ್ಟಬೇಕಾಗುತ್ತೆ. ನೀವು ಆಧಾರ್ ಕಾರ್ಡ್ ಆಗಿರ್ಬೋದು, ಪಡಿತರ ಚೀಟಿ, ರೇಷನ್ ಕಾರ್ಡ್ ಯಾವುದಾದ್ರೂ ಒಂದು ನೀವು ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಯಾವುದಾದ್ರು ಒಂದು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಮತ್ತು ಫೋಟೋ ಕೇಳಿದರೆ ಫೋಟೋ ತೆಗೆದುಕೊಂಡು ಹೋಗ್ರಿ. ಮತ್ತು ಪ್ರೀವಿಯಸ್ ಮಾರ್ಕ್ಸ್ ಕಾರ್ಡ್ ಇದ್ದರೆ ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳು ತೆಗೆದುಕೊಂಡು ಹೋಗ್ರಿ. ಇಲ್ಲಿ ಎಷ್ಟು ಅಟೆಂಪ್ಟ್ಸ್ ಇದೆ ಅದು ಮ್ಯಾಟರ್ ಆಗಲ್ಲ. ಇವಾಗ ಒಂದು ಸಬ್ಜೆಕ್ಟ್ ನೀವು ಕಟ್ಟಿ ಬರಿಬೇಕಂತ ಅನ್ಕೊಂಡಿರಲ್ಲ, ಸೊ ಒಂದು ಸಬ್ಜೆಕ್ಟ್ ನೀವು ಕಟ್ಟಿ ಬರೀಬಹುದು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಇವಾಗ ಆಲ್ರೆಡಿ, ಸೊ ಇನ್ನೂ ಟೈಮ್ ಇದೆ, ಹೋಗಿ ಎಕ್ಸಾಮ್ ಫೀಸ್ ಕಟ್ಕೊಳ್ಳಿ. ಸೊ ಇವಾಗ ಒಂದೇ ವಾರ್ಷಿಕ ಪರೀಕ್ಷೆ ನೀವು ಒಂದನೇ ವಾರ್ಷಿಕ ಪರೀಕ್ಷೆ ಮತ್ತು ಮೂರನೇ ವಾರ್ಷಿಕ ಪರೀಕ್ಷೆ ಅಥವಾ ಎರಡನೇ ವಾರ್ಷಿಕ ಪರೀಕ್ಷೆ ಅಂತ ನಡೆಸ್ತಾರೆ. ಮುಂದೆ ಒಂದನೇ ವಾರ್ಷಿಕ ಪರೀಕ್ಷೆಗೆ ಅಲಾವ್ ಇರುತ್ತೆ ಈ ಒಂದು ರಿಪೀಟರ್ಸ್ ಹಾಗೂ ಪ್ರೈವೇಟ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಅಂತ ಹೇಳಿದ್ದಾರೆ. ಬಟ್ ಎರಡನೇ ವಾರ್ಷಿಕ ಪರೀಕ್ಷೆ, ಮೂರನೇ ವಾರ್ಷಿಕ ಪರೀಕ್ಷೆ ಬರೆಯಲು ಅವಕಾಶ ಕೊಡ್ತಾರೋ ಅಥವಾ ಇಲ್ವಾ ನಮಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅವರು, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು. ನೀವೇನು ಮಾಡಬೇಕಂದ್ರೆ ಇವಾಗ ಏಪ್ರಿಲ್ ಮತ್ತು ಮಾರ್ಚ್ನಲ್ಲಿ ಫಸ್ಟ್ ಆ್ಯನ್ಯುವಲ್ ಎಕ್ಸಾಮ್ ನಡೆಯುತ್ತೆ. ಸೊ ನೀವು ಆ ಒಂದು ವಾರ್ಷಿಕ ಪರೀಕ್ಷೆ ಒಂದಕ್ಕೆ ನೀವು ನೋಂದಣಿ ಮಾಡ್ಕೊಳ್ಳಿ. ಇವಾಗ ಒಂದು ಸಬ್ಜೆಕ್ಟ್ ಅಥವಾ ಎರಡು ಸಬ್ಜೆಕ್ಟ್ ಅಥವಾ ಮೂರು ಸಬ್ಜೆಕ್ಟ್ ನೀವು ಬ್ಯಾಕ್ ತೆಗೆದುಕೊಂಡಿದ್ದಾರೆ ಅಥವಾ ಮತ್ತೊಮ್ಮೆ ಬರೀಬೇಕಂತ ಅನ್ಕೊಂಡಿರಲ್ಲ, ನನಗೆ ಮಾರ್ಕ್ಸ್ಗಳು ಕಡಿಮೆ ಬಂದಿದೆ, ನಾನು ಇನ್ನೊಮ್ಮೆ ಪರೀಕ್ಷೆ ಬರೀಬೇಕಂತ ಅನ್ಕೊಂಡಿರಲ್ಲ, ನೀವು ಕೂಡ ಬರೀಬಹುದು. ಮತ್ತು ಯಾರೆಲ್ಲ NC ಅಂತ ತೆಗೆದುಕೊಂಡಿದ್ದಾರಲ್ಲ, ರಿಪೀಟರ್ಸ್ ಅಂತ ಅಂದರೆ not completed ಅಂತ, ಅದು ನೀವು ಕೂಡ ಬರೀಬೋದು. ಒಂದು ಅಥವಾ ಎರಡು ಅಥವಾ ಮೂರು ಸಬ್ಜೆಕ್ಟ್ ಕಟ್ಟಿ ಬರೀಬೋದು. ಪ್ರೈವೇಟ್ಸ್ ಎಲ್ಲ ವಿದ್ಯಾರ್ಥಿಗಳು ಎಲ್ಲವೂ ಪರೀಕ್ಷೆ ಅಂದರೆ ಎಲ್ಲವೂ ಪರೀಕ್ಷೆ ಅಂದ ತಕ್ಷಣ ಏನು ಒಂದನೇ ವಾರ್ಷಿಕ ಪರೀಕ್ಷೆ ಅಷ್ಟೇ ಆಯಿತಾ. ಈ ಒಂದು ಪ್ರೈವೇಟ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಏನಿದೆಯಲ್ಲ, 10th ಮೇಲೆ ಅವರು ಡೈರೆಕ್ಟಾಗಿ ಎಕ್ಸಾಮ್ ಫೀಸ್ ಕಟ್ತಾರೆ ಅವರು. ಅಂದರೆ 10th ಮೇಲೆ ಡೈರೆಕ್ಟಾಗಿ ಏನಿದೆಯಲ್ಲ ಪ್ರೈವೇಟಾಗಿ ಎಕ್ಸಾಮ್ ಬರೀತಾರೆ ಅವರು. ಅವರು ಎಲ್ಲವೂ ವಿಷಯಗಳು ಬರೀತಾರೆ, ಕನ್ನಡ, ಇಂಗ್ಲೀಷ್, 4 ಸಬ್ಜೆಕ್ಟ್ ಮೇಜರ್ ಸಬ್ಜೆಕ್ಟ್ಗಳು ಎಲ್ಲವೂ ಬರೀತಾರೆ. ಯಾಕೆಂದರೆ ಅವರು ಪ್ರೈವೇಟಾಗಿ ಎಕ್ಸಾಮ್ಗಳು ಬರೀತಿರ್ತಾರೆ. ಇವಾಗ ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳು ಏನು ಮಾಡಬೇಕಂದ್ರೆ ಒಂದು ವಿಷಯ ಅಥವಾ ಎರಡು ವಿಷಯದಲ್ಲಿ ಫೇಲ್ ಆಗಿರ್ತಾರೆ ಅಂಥ ವಿದ್ಯಾರ್ಥಿಗಳು ಎಕ್ಸಾಮ್ ಬರೀಬಹುದು. ಯಾಕೆಂದರೆ ಅವರು ಆಲ್ರೆಡಿ ಡಾಟಾ ಬೇಸ್ ಇರುತ್ತೆ, ಆಯಿತಾ. ಅವ್ರದ್ದು ಆಲ್ರೆಡಿ ಡಾಟಾ ಬೇಸ್ ಇರುತ್ತೆ ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳ. ಯಾಕೆಂದರೆ ಆಲ್ರೆಡಿ ವಾರ್ಷಿಕ ಪರೀಕ್ಷೆ ಹಿಂದಿನ ವಾರ್ಷಿಕ ಪರೀಕ್ಷೆಯಲ್ಲಿ 2023 ಆಗಿರ್ಬೋದು, 24ನಲ್ಲಿ ಆಗಿರ್ಬೋದು, 22ನಲ್ಲಿ ಆಗಿರ್ಬೋದು, ಹಿಂದಿನ ವಾರ್ಷಿಕ ಪರೀಕ್ಷೆಯಲ್ಲಿ ಅವರು ಬರೆದಿರ್ತಾರೆ, ಆಯಿತಾ? ಅವ್ರದ್ದು ಪ್ರೀವಿಯಸ್ ಏನಿದೆಯಲ್ಲ ಮಾರ್ಕ್ಶೀಟ್ ಇರುತ್ತೆ. ಅವರು ಆ ಒಂದು ಪ್ರೀವಿಯಸ್ ಮಾರ್ಕ್ಶೀಟ್ ಮತ್ತು ಆಧಾರ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಫೋಟೋ ತೆಗೆದುಕೊಂಡು ಹೋಗಿ ಕಾಲೇಜಿನಲ್ಲಿ ಕೊಟ್ಟು ನೋಂದಣಿ ಮಾಡ್ಕೋಬೇಕಾಗುತ್ತೆ, ಆಯಿತಾ? ಫೀಸ್ ಕಟ್ಟಿ ನೋಂದಣಿ ಮಾಡ್ಕೊಳ್ಳಿ. ಈ ರೀತಿ ಇರುತ್ತೆ ಪ್ರೊಸೀಜರ್. ಕೊನೆಯ ದಿನಾಂಕ ಬಂದುಬಿಟ್ಟು 25/10/2024 ಕೊನೆಯ ದಿನಾಂಕ ಇರುತ್ತೆ. ಲೇಟ್ ಫೀಸ್ ಕೂಡ ಇರುತ್ತೆ, ನೆನಪಿನಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಲೇಟ್ ಫೀಸ್ಗೆ ಕೊನೆಯ ದಿನಾಂಕ ಬಂದುಬಿಟ್ಟು 9/11/2024, ನವೆಂಬರ್ವರೆಗೆ ಟೈಮ್ ಇದೆ. ಬಟ್ 25 ಅಕ್ಟೋಬರ್ ಒಳಗಡೆನೆ ಏನಿದೆಲ್ಲ ಫೀಸ್ ಕಟ್ಕೊಳ್ಳಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you so much.